ನಕಲಿ ಕಾಲೇಜಿಗೆ ಬೀಗ, ಏಳುನೂರ ಎಂಬತ್ತು ವಿದ್ಯಾರ್ಥಿಗಳ ಅತಂತ್ರ, ಐದು ವರ್ಷ ಕಳೆದ ಮೇಲೆ ಗೊತ್ತಾದ ಸತ್ಯ. ಎಸ್ ಸುಳ್ಳು ದಾಖಲೆ ನೀಡಿ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ನಡೆಸಲು ಅನುಮತಿ ಪಡೆದಿದ್ದ ಅಥಣಿಯ ತೇರದಾಳ ವಿಜ್ಞಾನ ಪಿಯು ಕಾಲೇಜ್ ಮಾನ್ಯತೆಯನ್ನು ರದ್ದುಗೊಳಿಸಿ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರು ಆದೇಶ ಹೊರಡಿಸಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಹೊರವಲಯದಲ್ಲಿ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಆರಂಭಗೊಂಡ ಶ್ರೀ ಅಣ್ಣಪ್ಪ ತೇರದಾಳ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ತೇರದಾಳ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ನಕಲಿ ದಾಖಲೆ ಸೃಷ್ಟಿಸಿದೆ ಎಂದು ಆನಂದ್ ಎಂಬುವರು ದೂರು ದಾಖಲಿಸಿದ್ದರು. ಈ ದೂರು ಆಧರಿಸಿ ತೇರದಾಳ ವಿಜ್ಞಾನ ಪಿಯು ಕಾಲೇಜಿನ ದಾಖಲೆ ಪರಿಶೀಲನೆ ಮಾಡಿದಾಗ ನಕಲಿ ದಾಖಲೆ ಸೃಷ್ಟಿಸಿದ್ದು ಬಯಲಾಗಿದೆ. ಸದ್ಯ ಕಾಲೇಜಿನ ಮಾನ್ಯತೆ ರದ್ದು ಮಾಡಿರುವ ಹಿನ್ನೆಲೆಯಲ್ಲಿ ಏಳುನೂರ ಎಂಬತ್ತು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರದಲ್ಲಿದೆ. ಪ್ರಸ್ತುತ ವರ್ಷದಲ್ಲಿ ಈಗಿನಿಂದ ಹೊಸದಾಗಿ ಯಾವುದೇ ವಿದ್ಯಾರ್ಥಿಗಳ ದಾಖಲಾತಿ ಮಾಡಿಕೊಳ್ಳುವಂತಿಲ್ಲ. ಪ್ರಸ್ತುತ ದಾಖಲಾಗಿರುವ ವಿದ್ಯಾರ್ಥಿಗಳನ್ನು ಹತ್ತಿರದ ಸರ್ಕಾರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡಲು ಸೂಚನೆ ನೀಡಲಾಗಿದೆ. ಕಳೆದ ಐದು ವರ್ಷಗಳಿಂದ ನಕಲಿ ಕಾಲೇಜು ಪ್ರಾರಂಭವಾಗಿದ್ದರೂ ಇಲಾಖೆಯು ಕುರುಡುತನ ಸಾರ್ವಜನಿಕರ ನಗೆಪಾಟಲಿಗೊಳಗಾಗಿದೆ. ಸರ್ಕಾರ ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಮಾಡ್ತೀವಿ. ಆಮೇಲೆ ಮಾನ್ಯತೆ ರದ್ದು ಮಾಡ್ಯಾರ ಅಂತ ಹೇಳಿದ್ರು ಒಂದು.
ಪ್ರತಿನಿಧಿ Lokesh Taslapure, eighty five news box Kannada.
ಎರಡನೇದು, ನಿನ್ನೆ ಫೋನ್ ಮೂಲಕ ಕೂಡ ಹೇಳ್ಯಾರು, ವಿದ್ಯಾರ್ಥಿಗಳ ದಾಖಲಾತಿಯನ್ನು ಮಾಡಿಕೊಳ್ಳಬಾರ್ದು ಅಂತ ಹೇಳ್ಯಾರು. ಅದನ್ನು ಕೂಡ ನಾವು ಚಾಚು ತಪ್ಪದೆ ನಾವು ಪ್ರಿನ್ಸಿಪಾಲ್ರಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಇದ್ದವ್ರಿಗೆ ನಾವು ನಿರ್ದೇಶನ ನೀಡಿ ನಾವು ಹೇಳ್ತೇವೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಏನ್ ಪ್ರಕರಣ ಏನ್ ಸರ್? ಯಾಕೆ ರದ್ದತಿ ಯಾಕೆ ಆಯ್ತು ಸರ್ ಈಗ?
ಅದು ಮ್ಯಾನೇಜ್ಮೆಂಟು ಮತ್ತು ಪ್ರಾಚಾರ್ಯರಿಗೆ ವಿವರವಾಗಿರ್ತಕ್ಕಂಥ ವಿಷಯ ಗೊತ್ತು.
ಹಾ ಸರ್, ಈಗ ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅದಾರ ಸರ್? ಈಗ ತಾವು ಬಂದ್ರಿ, ವಿಸಿಟ್ ಮಾಡ್ರಿ, ಏನೇನು ಇನ್ಸ್ಪೆಕ್ಷನ್ ಮಾಡಿ?
ಸುಮಾರು ಪ್ರೆಸೆಂಟ್ ಅಂಕಿಅಂಶಗಳನ್ನು ತೆಗೆದುಕೊಂಡಾಗ ದ್ವಿತೀಯ ಪಿ ಯು ಸಿನಲ್ಲಿ ಮೂರುನೂರ ಎರಡು ವಿದ್ಯಾರ್ಥಿಗಳಿದಾವೆ. ಪ್ರಥಮ ಪಿ ಯು ಸಿನಲ್ಲಿ ನಾಲ್ಕುನೂರ ಎಂಬತ್ತು ವಿದ್ಯಾರ್ಥಿಗಳಿದಾವೆ. ನಾಲ್ಕು ಡಿವಿಷನ್ಗೆ ಈಗಾಗಲೇ ಪರ್ಮಿಷನ್ ಕೊಟ್ಟಾರು, ಇನ್ನು ಎರಡು ಡಿವಿಷನ್ಗೆ ಪರ್ಮಿಷನ್ ಹಾಕ್ಯಾರು. ಟೋಟಲ್ ಒಟ್ಟಾರೆ ಏಳ್ನೂರ ಎಂಬತ್ತು ವಿದ್ಯಾರ್ಥಿಗಳಿದಾವೆ. ಅದರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾನ್ಯ ನಿರ್ದೇಶಕರ ಆದೇಶದಂತೆ ನಾವು ಅವರು
ಸರ್, ಈಗ ಏಳ್ನೂರ ಎರಡು ವಿದ್ಯಾರ್ಥಿಗಳು ಈಗಾಗಲೇ ಇಲ್ಲಿ ಶಿಕ್ಷಣ ಪಡೆಯತ್ತದ. ಬಟ್ ಹೊಸದಾಗಿ ಅಡ್ಮಿಷನ್ ನೀವು ಬಂದ್ ಮಾಡ್ತೇವೆ ಅಂತಂದಿರಿ. ಇದ್ದಿದ್ದು ಏಳ್ನೂರ ವಿದ್ಯಾರ್ಥಿಗಳ ಗತಿ ಏನ್ ಸರ್?
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೂಲಭೂತ ಸೌಲಭ್ಯಗಳನ್ನು ನೋಡಿಕೊಂಡು ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ.
ಹ್ಮ್ ಸರ್, ಈಗ ನಿಮಗೂ ಗೊತ್ತೈತೆ, ಅಡ್ಮಿಷನ್ ಪ್ರೊಸೆಸ್ ಒಂದ್ ದಿವಸ ಆಗೋ ಮಾತಲ್ಲ.
ಹಾಂ,
ಮತ್ತೆ ನೀವು ಇಮಿಡಿಯೇಟ್ಲಿ ಬಂದ್ ಮಾಡ್ಬೇಕಾಗೈತಿ. ನೀವು ಎಷ್ಟು ದಿನ ಕಾಲಾವಕಾಶ ಕೊಡ್ತೀರಿ ಅಡ್ಮಿನ್ ಮ್ಯಾನೇಜ್ಮೆಂಟ್?
ಬಂದು ಇವತ್ತು ನಾವು ನಿರ್ದೇಶನ ಕೊಟ್ಟು ಹೋಗ್ತೀವಿ, ಅಡ್ಮಿಷನ್ ತಗೋತೀವಿ.
ಬಟ್ ಇವತ್ತಿಂದ ಇವತ್ತು ನೀವು ಹೆಂಗ್ ಅಡ್ಮಿಷನ್ ತೊಗೊಳಕ್ ಸಾಧ್ಯ ಐತ್ರಿ? ಯಾವ ಕಾಲೇಜ್ನ ಹೆಂಗ್ ಹಾಕೋರು ಅವರು? ಎಷ್ಟು ಜನಕ್ಕೆ ಎಲ್ಲರೂ ಹಾಕ್ಬೋದು ಸರ್? ನಿಮ್ ಟೀಮ್ ರೆಡಿ ಐತಿ?
ಎಲ್ಲಿ
ಎಲ್ಲ ಹುಡುಗರು ಇಲ್ಲಿ ಬೇರೆ ಕಡೆ ಇವತ್ತು ಹಾಕಾಕ?
ಬೇರೆ ಕಡೆ ಬೇರೆ ಕಡೆ ನಾವೆಲ್ಲ ಮೂಲಭೂತ ಸೌಲಭ್ಯ ಎಲ್ಲಿ ಐತೆ ಅಂತ ಕೇಳ್ಕೊಂಡು ಮಾಡ್ತೀವಿ.
ಹಾ ಸರ್, ಈಗ ನೀವು ಒಂದ್ ದಿನ ಲೇಟ್ ಆದ್ರೆ ಒಂದ್ ದಿನ ಅವ್ರ ಶಿಕ್ಷಣ ತಪ್ಪು ಬಿಡ್ತೈತೆ ಕಾಲೇಜಿಂದ.
ಇನ್ನು ಕಾಲೇಜ್ ಸ್ಟಾರ್ಟ್,
ಇಲ್ಲಿ ಇಲ್ಲಿ ಬಿಟ್ರೆ ಅವ್ರು ಬೇರೆ ಸ್ಕೂಲ್ ಹೋಗ್ಬೇಕು ಸರ್ ಮಂಡೇ.
ಕಾಲೇಜ್ ಪ್ರಾರಂಭ ಆಗೋದು ಎರಡನೇ ತಾರೀಕು.
ಎರಡನೇ ತಾರೀಕು.
ಎರಡನೇ ತಾರೀಕಿಂದ ನಾಲ್ಕು ದಿವಸ ಕಾಲಾವಕಾಶ ಬೇಕಾಗುತ್ತೆ, ಮಾಡ್ತೀವಿ.
ಹ್ಮ್
ಹ್ಞೂ
ಓಕೆ. ಅದಕ್ಕೆ ನಿಮ್ಗೆ ಯಾರಾದ್ರೂ ಏನು ಅಪ್ಲಿಕೇಶನ್ ಕೊಟ್ಟಾರ ಸರ್ ಕಾಲಾವಕಾಶ?
ಯಾವುದು
ಕಾಲಾವಕಾಶ ನಮ್ಗೆ ಕೊಡ್ರಿ ಅಂತ ಯಾರಾದ್ರೂ ಬೇಡಿಕೆ ಇಟ್ಟಾರ?
ಏನೋ ಈಗ ನಾನೇ ಕೇಳ್ತಾ ಇದ್ದೇನೆ, ಯಾಕಂದ್ರೆ ಅಲ್ಲಿ ಎಲ್ಲಿ ಮೂಲಭೂತ ಸೌಲಭ್ಯ ನೋಡ್ಕೊಂಡು ಮಾಡ್ಬೇಕಂತ ತಿಳ್ಕೊಂಡು ಕಾಲಾವಕಾಶ ಬೇಕಾಗುತ್ತೆ.
ಹ್ಮ್ ಓಕೆ, ಒಟ್ಟು ನೀವು ಸರ್ಕಾರದ ಎಲ್ಲ ಆದೇಶ ನೀವು ಪಾಲನೆ ಹ್ಮ್
ಆ ಮ್ಯಾನೇಜ್ಮೆಂಟ್ದಾಗ ಮ್ಯಾನೇಜ್ಮೆಂಟ್ದಾಗ ನಾನು ನಿರ್ದೇಶನ ಮಾಡಿ ಇದು ಮಾಡ್ತೀವಿ, ಮಕ್ಕಳಿಗೆ ತೊಂದರೆ ಆಗದಂಗೆ ಮಾಡ್ತೀವಿ.
ಅಷ್ಟೇ ಸರ್.
ಏನು ಸಮಸ್ಯೆ
ಯಾಕಂದ್ರೆ ಇಲ್ಲಿ ನೀವು ಶಿಫ್ಟ್ ಮಾಡ್ತೀರಂತಂದ್ರೆ ಒಂದೇ ದಿವಸನೇ ಆಗಲಾರ್ದ, ಬಟ್ ನೀವು ಅದನ್ನ ಫಾಲೋ ಮಾಡತ್ತೀರ ಅಂತ.
ಆಗಲ್ಲ, ಸ್ವಲ್ಪ ಮಾಡ್ತೀವಿ ಮಾಡ್ತೀವಿ ಅವಶ್ಯ, ಖಂಡಿತವಾಗಿ. ಹಾಂ.